ಸೌಕರ್ಯ ನಮ್ಮ ಗುರುಮಿಟ್ಕಲ್ ಮತಕ್ಷೇತ್ರಕ್ಕೆ ವಂಚಿತರಾಗಿದ್ದಾರೆ. ಇವತ್ತು ತಾವುಗಳೆಲ್ಲ ರಾಜಕಾರಣನೇ ಮಾಡ್ತಕ್ಕಂಥದ್ದಾದ್ರೆ ನಮ್ಮ ಗುರುಮಿಟ್ಕಲ್ದಲ್ಲಿ ಇರ್ತಕ್ಕಂಥ ಎಲ್ಲರೂ ಅನಕ್ಷರಸ್ಥರಾಗಿ ನಾವು ಬಾಳ್ತಕ್ಕಂಥದ್ದಲ್ಲ. ತಾವು ಈ ಈ ಬಡತನ ನಿರ್ಮೂಲನೆ ಮಾಡಬೇಕು, ಗುರುಮಿಟ್ಕಲ್ ಮತಕ್ಷೇತ್ರನ ಅಭಿವೃದ್ಧಿಗೊಳಿಸ್ಬೇಕಂತಂತೇಳಿ ತಾವೆಲ್ಲ ನಮ್ಮ ಮುಗ್ಧ ರೈತರಿಗೆ ಮತ್ತು ಯುವಕರಿಗೆ ಇವತ್ತು ಮೋಸ ಮಾಡಿ ತಾವು ಅಧಿಕಾರಿ ಚುಕ್ಕಾಣಿ ಇರ್ತಕ್ಕಂಥ ಕೆಲಸ ಆಗಿದೆ. ಆದ್ರೆ ಇವತ್ತು ಈ ಎಲ್ಲ ವಾಮ ಮಾರ್ಗದಲ್ಲಿ ತಾವು ದುಡ್ಡು ಮಾಡ್ತಕ್ಕಂಥದ್ದು ಇದು ಸರಿಯಲ್ಲ. ಮುಂದಿನ ದಿನಗಳಲ್ಲಿ ಮೊದಲನೇದಾಗಿ ತಾವು ನಿರ್ವಹಣೆ ಮಾಡ್ತಕ್ಕಂಥದ್ದನ್ನ ಪ್ರತಿ ಹಳ್ಳಿಗೆ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸವನ್ನು ಒದಗಿಸ್ತಕ್ಕಂಥದ್ದಾಗಲಿ ಮತ್ತು ಅಲ್ಲಿರ್ತಕ್ಕಂಥ ಅನಾರೋಗ್ಯ ತುತ್ತಾಗಿರ್ತಕ್ಕಂಥ ಅದೆಷ್ಟೋ ರೈತರು ಮತ್ತು ವಯಸ್ಸಾದಂಥ ಏನಪ್ಪಾ ಅಂದ್ರೆ ಮುದುಕರಿದ್ದಾರೆ, ಅಂಥವ್ರಿಗೆಲ್ಲ ನೀವು ಸಹಕಾರ ನೀಡ್ತಕ್ಕಂಥ ಆಗ್ಬೇಕು. ಅದನ್ನ ಬಿಟ್ಟು ಇವೆಲ್ಲ ಈ ರೀತಿ ಏನಪ್ಪಾ ಅಂದ್ರೆ ಯಾವ್ಯಾವ ಯೋಜನೆ ಅಡಿಯಲ್ಲಿ.